Hi, hello, very good morning guys. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಆ್ಯಕ್ಚುಲಿ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಾರೋ ಟೈಮಿಂಗ್ಸ್ ಬಂದು ಆಲ್ಮೋಸ್ಟ್ 10:45 ಆಗಿದೆ. ಸೊ ಇವತ್ತು ಸ್ವಲ್ಪ ಬೇಗನೆ ಬಂದಿದ್ದೀನಿ ಅಂಗಡಿಯಿಂದ ಮನೆಗೆ. ಯಾಕೆಂತ ಹೇಳಿದ್ರೆ ಇವಾಗ ಲೋಕಿ ಕೂಡ ಮನೇಲಿರೋದ್ರಿಂದ ಸ್ವಲ್ಪ ನನಗೆ ಹೆಲ್ಪ್ ಆಗುತ್ತೆ. ಯೂಶ್ವಲಿ ಅವ್ರು ಇರಲ್ಲ, ಅಂದರೆ ಸಂತೆಗಳಿಗೆ ಹೋಗ್ತಾ ಇರ್ತಾರಲ್ಲ. ಸೊ ಇವಾಗ ಅವರಿದ್ದಾರೆ, ಅಮ್ಮ ಕೂಡ ಇದ್ದಾರೆ. ಸೊ ಸ್ವಲ್ಪ ಫ್ರೀ ಇರ್ತೀನಿ, ರಿಲ್ಯಾಕ್ಸ್ ಆಗಿರ್ತೀನಿ. ಸೊ ನನ್ನ ಟೈಮಿಂಗ್ಸ್ಗೆ ನಾನೆಲ್ಲ ಮಾಡ್ಕೋಬೋದು. ಸೊ ಇಬ್ಬರೂ ಇಲ್ಲ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ಅದರಲ್ಲೂ ಅಮ್ಮ ಇಲ್ಲ ಅಂದರೆ ನಂಗೆ ತುಂಬ ಕಷ್ಟ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಲೋಕಿ ಹೊರಗಡೆ ಕೆಲಸ ಮಾಡ್ಕೊತಿರ್ತಾನೆ, ಇನ್ನು ನಾನು ಮನೇಲಿ ಕೆಲಸ ಮಾಡ್ಕೊತಿರ್ತೀನಿ, ಅಮ್ಮ ಅಂಗಡೀಲಿ ಇರ್ತಾರಲ್ಲ. ಸೊ ಹಂಗಾಗಿ ಸ್ವಲ್ಪ ಫ್ರೀ ಆಗ್ತೀನಿ. ಇಲ್ಲ ಅಂತ ಹೇಳಿದ್ರೆ ಲೋಕಿ ಹೊರಗಡೆ ಹೋಗಿಲ್ಲ, ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಅಮ್ಮ ಹೊರಗಡೆ ಹೋಗಬೇಕಾಗುತ್ತೆ, ನಾನು ಮನೇಲೂ ಅಂಗಡಿಲೂ ಇಲ್ಲೂ ಎಲ್ಲ ಕಡೆ ಬ್ಯಾಲೆನ್ಸ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ಇವತ್ತಿನ ವ್ಲಾಗಲ್ಲಿ ಏನೋ ಒಂದು ತುಂಬ ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ನಿನ್ನೆ ನಾವು ಮನೆಗೆ ಐಟಮ್ ತರೋಕ್ಕೆ ಹೋಗಿದ್ವಿ. ಅಲ್ಲಿ ತುಂಬ ಸಖತ್ತಾಗಿ ಮೋಸ ಹೋಗಿದ್ದೀವಿ. ಅದೇನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಹಾಗಿದ್ರೆ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇನ್ನು ಬೆಳಗ್ಗೆ ತಿಂಡಿಗೆ ಆ್ಯಕ್ಚುಲಿ ಪಲಾವ್ ಮಾಡಿದ್ದೆ. ಸೊ ಪಲಾವ್ ಆಲ್ರೆಡಿ ಖಾಲಿ ಆಗಿದೆ, ತೋರಿಸ್ತೀನಿ ಬನ್ನಿ. ಸೊ ಪಲಾವ್ ಮಾಡಿದ್ದೆ, ಪಲಾವ್ಗೆ ಆಲ್ರೆಡಿ ಖಾಲಿ ಆಗಿದೆ. ಸೊ ಈಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಕ್ಕೆ ಅಂಗಡಿಯಿಂದ ಮನೆಗೆ ಬಂದಿದ್ದೀನಿ. ಇನ್ನು ಪಲಾವ್ಗೆ ಸ್ವಲ್ಪ ರಾಯ್ತ ಕೂಡ ಮಾಡಿದ್ದೆ. ಸೊ ಪಲಾವು ರಾಯ್ತ ಈಗೆಲ್ಲ ಖಾಲಿ ಆಗಿದೆ. ಮಧ್ಯಾಹ್ನಕ್ಕೆ ಏನಪ್ಪ ಸ್ಪೆಷಲ್ಲು ಅಂತ ಹೇಳಿದ್ರೆ, ಇವತ್ತು ಬೆಳಗ್ಗೆ ಸ್ವಲ್ಪ ಅಮ್ಮ ಕೊರಿಯಂಡರ್ ಅಂದರೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದಾರೆ. ಸೊ ಇವತ್ತು ನಾನು ಚಳಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪಿಂದ ಚಟ್ನಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇದಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೆ ಹಾಕೊಂಡು ತಿಂತಿದ್ರೆ ಅದರ ಲೆವೆಲ್ಲೇ ಬೇರೆ ಇರುತ್ತೆ. ಬೇಕಾದರೆ ಒಂದ್ಸಲ ಟ್ರೈ ಮಾಡಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಇಷ್ಟೇ, ತುಂಬ ಸಿಂಪಲ್ಲು. ಸ್ವಲ್ಪ ಅಲ್ಲ, ಒಂದು ಇಷ್ಟು ಅಂದರೆ ಒಂದು ಅರ್ಧ ಕಟ್ಟಷ್ಟು ನಾನು ಕೊತ್ತಂಬರಿ ಸೊಪ್ಪಿನ ಬಿಡಿಸಿಟ್ಟಿರ್ತೀನಲ್ಲ, ಅದ್ರದ್ದು ಕಡ್ಡಿ ಎಲ್ಲ ತೊಗೊಂಬಿಟ್ಟಿದ್ದೀನಿ. ಏಕೆಂತ ಹೇಳಿದ್ರೆ ಕಡ್ಡಿನೂ ಕೂಡ ತುಂಬ ಟೇಸ್ಟ್ ಇರುತ್ತೆ. ಹಾಗಾಗಿ ಇಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದೆಸಲು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವು, ಹಂಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ. ಇದು ನಾಟಿ ಟೊಮೊಟೊ. ನಿಮ್ಮ ಹತ್ರ ಆ್ಯಪಲ್ ಟೊಮೊಟೊ ಇದೆಯಂದರೆ ಅದನ್ನು ಹಾಕ್ಕೊಬೋದು. ಆವಾಗ ಹುಣಸೆ ಹಣ್ಣು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಾಗತ್ತೆ. ಈಗ ನಾಟಿ ಹಾಕಿರೋದ್ರಿಂದ ಹುಣಸೆ ಹಣ್ಣು ಸ್ವಲ್ಪ ಕಡಿಮೆ ಹಾಕ್ಕೊತೀನಿ. ಹಾಗೆ ಕರಿಬೇವಿನ ಸ್ವಲ್ಪ, ಸ್ವಲ್ಪ ಮೆಂತ್ಯ. ಯಾಕಂತ ಹೇಳಿದರೆ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಲ್ವ, ಸೊ ಗ್ಯಾಸ್ಟ್ರಿಕ್ ಇದ್ದರೆ ಅದು ಇದನ್ನು ಮೆಂತ್ಯ ಕಂಟ್ರೋಲ್ ಆಗುತ್ತೆ. ಹಾಗಾಗಿ ಈಗ ಇದನ್ನು ಮಾಡೋದಕ್ಕೆ ಅಂತ ಹೇಳಿ ಬಾಣಲೀಲಿ ಈಗ ಸ್ಟಾರ್ಟ್ ಮಾಡಬೇಕು. ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಎಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಷ್ಟೇ. ಇದು ಫ್ರೈ ಮಾಡಿಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡಿಕೊಂಡ್ರೆ ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಗಿರುತ್ತೆ. ಸೊ ಈಗ ಇದಕ್ಕೆ ಎಷ್ಟು ಬೇಕೋ ಅದನ್ನು ಫ್ರೈ ಮಾಡ್ಕೊಳೋಷ್ಟು ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಸಾಕು ಅನಿಸುತ್ತೆ. ಸೊ ಈಗೆಲ್ಲ ಒಂದೊಂದೇ ಚೆನ್ನಾಗೆಲ್ಲ ಫ್ರೈ ಮಾಡ್ಕೊಬೇಕು ಅಷ್ಟೇ ಇದ್ರದ್ದು. ಇದನ್ನು ಫ್ರೈ ಮಾಡಿಕೊಂಡು ಅದನ್ನು ತಿಂತಿದ್ರೆ ಅದ್ರ ಟೇಸ್ಟೇ ಬೇರೆ ಲೆವೆಲಲ್ಲಾಗಿರುತ್ತೆ. ಸೊ ಬನ್ನಿ ಹಾಗಿದ್ರೆ ಫ್ರೈ ಮಾಡಿಬಿಟ್ಟು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗಾಯ್ಸ್. ಸೊ ಫಸ್ಟು ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕೊಂಬಿಡೋಣ. ಮೆಂತ್ಯ ಸೊಪ್ಪಲ್ಲ, ಮೆಂತ್ಯ. ಸೊ ನಿಮ್ಮ ಹತ್ರ ಮೆಂತ್ಯ ಸೊಪ್ಪಿದೆ ಅಂದರೂ ಹಾಕ್ಕೋಬೋದು, ಇನ್ನು ಎಲ್ಲ ಆಲ್ಮೋಸ್ಟ್ ಒಂದೇ ಸಲ ಹಾಕೊಂಡ್ಬಿಡ್ಬೋದು. ಸೊ ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಟೊಮೊಟೊ ಎಲ್ಲ ಒಂದೇ ಸಲ ಹಾಕೊಂಡು ಫ್ರೈ ಮಾಡ್ಕೊಬಿಡಿ ಅಷ್ಟೇ. ಸೊ ಅಷ್ಟೇ ಗೈಸ್, ಇದು ಫೈನಲಿ ಇದು ಒಗ್ಗರಣೆ ಹಾಕಿದ್ದಾಯಿತು. ಇದಿಷ್ಟು ಇಷ್ಟು ಆಗೋ ಥರ ಟೊಮೊಟೊ ಒಂದು ಸ್ವಲ್ಪ ನೋಡಿ ಈ ಥರ ಇದು ಮಾಡಿದ್ರೆ ಹಿಂಗೆ ಸ್ಮ್ಯಾಶ್ ಆಗೋಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಇದೊಂದು 5 ನಿಮಿಷ ತಣ್ಣಗೆ ಆಗಕ್ಕೆ ಬಿಟ್ಬಿಟ್ರೆ ಆಮೇಲೆ ಗ್ರೈಂಡ್ ಮಾಡಿ ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ಟೇಸ್ಟ್ ಮಾತ್ರ ತುಂಬ ಸೂಪರಾಗಿರುತ್ತೆ.
ನೋಡಿದ್ರಲ್ಲ ಗೈಸ್, ಈ ಚಳಿಗೆ ಮತ್ತು ಹೆಲ್ತ್ಗೂ ಕೂಡ ಅದು ತುಂಬ ಒಳ್ಳೆಯದು. ಈ ಶೀತ, ಕೆಮ್ಮು, ಕೋಲ್ಡು ಏನೇ ಇದ್ರೂ ಅದರಲ್ಲಿ ಅದು ಒಂದು ಸಲ ಅದು ನೀವು ಮಾಡ್ಕೊಂಡು ತಿನ್ನಿ, ಅಷ್ಟು ಟೇಸ್ಟು ಸೂಪರಾಗಿರುತ್ತೆ. ನಮ್ಮ ಬೆಳಗಿನ ರೋಟೀನ್ಸ್ ನಿಮಗೆ ಈಗಾಗಲೇ ಹಿಂದಿನ ವೀಡಿಯೋದಲ್ಲಿ ನಾನು ಶೇರ್ ಮಾಡಿರ್ತೀನಿ. ಆ್ಯಸ್ ಯೂಶ್ವಲ್ ನಂದು ಅದೇ ಥರ ಇರುತ್ತೆ. ಸೊ ಈಗ ಮಧ್ಯಾಹ್ನಕ್ಕೂ ಕೂಡ ಅಡುಗೆ ರೆಡಿ, ಆಲ್ಮೋಸ್ಟ್ ರೆಡಿ ಆದಂಗೆ ಆಯಿತು. ಇನ್ನು ಅದನ್ನು ತಣ್ಣಗಾದರೆ ಅದು ರುಬ್ಬೋದಷ್ಟೇ ಬಾಕಿ ಇರೋದು. ಇನ್ನು ಅನ್ನಕ್ಕೆ ಇಟ್ಕೊಂಡ್ರೆ ಮುಗೀತು ಗೈಸ್. ಆ್ಯಕ್ಚುಲಿ ಇವತ್ತು ಏನಪ್ಪ ಅಂತ ಹೇಳಿದ್ರೆ, ಒಂದು ಇಂಪಾರ್ಟೆಂಟ್ ವಿಷಯನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ನಾನು ನಿಮ್ಗಾಗಲೇ ಹೇಳಿದ್ದೆ. ಅದು ಏನು ಅಂತ ನಿಮ್ಮ ಜೊತೆ ಈಗ ಶೇರ್ ಮಾಡ್ತೀನಿ. ಎಸ್ ಗೈಸ್, ಆ್ಯಕ್ಚುಲಿ ಒಂದು ಏನನ್ಸುತ್ತೆ ಅಂತ ಹೇಳಿದ್ರೆ, ನಾವು ಎಲ್ಲಿವರೆಗೂ ನಾವು ಮೋಸ ಹೋಗ್ತೀವೋ ಅಲ್ಲಿವರೆಗೂ ಮೋಸ ಮಾಡೋ ಜನ ಇದ್ದೇ ಇರ್ತಾರೆ ಅಂತ ನಾವು ಕೇಳಿರ್ತೀವಿ. ಆದರೂ ಕೂಡ ತುಂಬ ಯಾಮಾರ್ತಾ ಇರ್ತೀವಿ. ಎಷ್ಟೊಂದು ಜನ ನಮ್ಗೆ ಎಚ್ಚರಿಸ್ತಾ ಇರ್ತಾರೆ. ಬಟ್ ಆದ್ರೂ ಅಯ್ಯೋ ನಾವು ಒಂಥರ ಇಲ್ಲ ಬಿಡು, ಆ ಥರ ಅಲ್ಲ ಬಿಡು ಅನ್ನೋ ಮೈಂಡ್ ಸೆಟ್ಟಲ್ಲೇ ನಾವು ಇದ್ಬಿಡ್ತೀವಿ. ಎಷ್ಟು ಮೋಸ ಹೋಗ್ತಾ ಇದ್ದೀವಿ ನೋಡಿ. ಬಟ್ ಗೊತ್ತಿಲ್ಲ ನನಗೆ ಇದನ್ನು ನೋಡಿ ಎಷ್ಟು ಜನ ತಿಳ್ಕೊತೀರಾ, ಎಷ್ಟು ಜನ ತಿಳ್ಕೊಳಲ್ಲ ಅನ್ನೋದು ಕೂಡ ಗೊತ್ತಿಲ್ಲ. ಏನಪ್ಪ ಅದು ಅಂತ ಹೇಳಿದ್ರೆ, ಆ್ಯಕ್ಚುಲಿ ನಿನ್ನೆ ನಮ್ಮ ಮನೆಗೆ ನಾವು ವೆಲ್ಡಿಂಗ್ ಸಾಮಾನನ್ನ ತರೋಣ ಅಂತ ಹೋಗಿದ್ವಿ. ಸೊ ಅದನ್ನು ಎಲ್ಲಿ ತೊಗೊಂಡ್ರೆ ಒಳ್ಳೆಯದು ಅಂತ ಹೇಳಿ ನಾನು ಲಾಸ್ಟಿನ ವೀಡಿಯೋದಲ್ಲೇ ನಾನು ನಿಮ್ಗೆ ಹೇಳಿದ್ದೆ. ಸೊ ಹಾಸನ ಡಿಸ್ಟಿಕಲ್ಲಿರೋ ಅಂತ ಅಂದರೆ ಅರಸೀಕೆರೆ ಹತ್ರ ಆಗಿರ್ಬೋದು, ಗಣಸಿ ಸುತ್ತಮುತ್ತಲು ಆಗಿರ್ಬೋದು, ಒಂದು 4-5 ಅಂಗಡೀಲಿ ಹೋಗಿ ವಿಚಾರಿಸ್ಕೊಂಡ್ಬಂದು ಆಮೇಲೆ ಒಂದು ಅಂಗಡಿ ಫೈನಲ್ ಮಾಡಿದ್ವಿ. ಯಾಕೆ ಅಂತ ಹೇಳಿದ್ರೆ ಬೇರೆ ಅಂಗಡಿಗೆ ಕಂಪೇರ್ ಮಾಡಿದ್ರೆ ಆ ಅಂಗಡೀಲಿ ಬಂದು 63 ರೂಪಾಯಿ ಇತ್ತು. ಸೊ ಇನ್ನು ಬೇರೆ ಅಂಗಡಿಗಳಲ್ಲೆಲ್ಲ 65 ಈ ಥರ ಇತ್ತು. ಸೊ ನಾವು ಲಾಸ್ಟಿಗೆ ಬಾರ್ಗಿಂಗ್ ಮಾಡಿ ಕೆಜಿ 61 ರೂಪಾಯಿ ಥರ ತೊಗೊಂಡಿದ್ವಿ. ಸೊ ಇನ್ನು ಮಾತಾಡಿ ಎಲ್ಲ ಬಂದಿದ್ವಿ. ಬಟ್ ವೆಲ್ಡಿಂಗ್ ಅವ್ರು ಬಂದಮೇಲೆ ಇಲ್ಲ, ನಾನು ಹೇಳಿದ ಶಾಪಲ್ಲೇ ನೀವು ಹೋಗಬೇಕು, ಅವರು ನಮಗೆ ಲೀಸ್ಟ್ ಕೊಡಿ ಎಷ್ಟೆಷ್ಟು ಬೇಕು ಅಂತ ಹೇಳಿದ್ರೆ ಏನು ಅಂತಲೇ ನಮಗೆ ಕೊಡಲಿಲ್ಲ. ಇಲ್ಲ ನಾನು ಹೇಳಿರ್ತೀನಿ, ನೀವು ಅಲ್ಲೇ ಹೋಗಿ ಅಂತ ಹೇಳಿದ್ರು. ಇಲ್ಲ, ನೀವು ಎಲ್ಲ ಕಡೆ ಕೇಳ್ಕೊಂಬನ್ನಿ, ಏನು ರೇಟ್ ಇದೆಯೋ ಅದು ಅಷ್ಟೇ ರೇಟು ಅಂತ ಕೂಡ ಅವರು ಹೇಳಿದ್ರು. ಸರಿ ಇರ್ಬೋದೇನೋ ಅಂತ ನಾವು ಹೋಗಿದ್ವಿ. ಬಟ್ ಅದು ಅವ್ರ ಬೆನ್ನ ಹಿಂದೆ ಏನು ನಡೀತಿತ್ತು ಅನ್ನೋದು ನಮಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಇನ್ನು ನಾವು ಅದೇ ಅಂಗಡಿಗೆ ಹೋದ್ವಿ, ಲೋಕಿ ಆ್ಯಕ್ಚುಲಿ ಹೋಗಿದ್ದು. ಲೋಕಿ ಹೋಗಿ ತೊಗೊಂಬಂದಾಗ ಅಲ್ಲಿ ರೇಟ್ ಕೇಳಿದಾಗ ಅವರು ಅಷ್ಟೇ ಹೇಳಿದ್ರು. ಇನ್ನು ಫೈನಲಿ ಬಾರ್ಗಿಂಗ್ ಮಾಡಿ, ಇಲ್ಲ ನೀವು ಅವ್ರ ಕಡೆಯಿಂದ ಬಂದಿದ್ದೀರಾ ಅಂತ ಹೇಳಿದ್ರೆ ನಮ್ಮ ರೆಗ್ಯುಲರ್ ಕಸ್ಟಮರ್ ಅವರು, ಸೊ ಅವ್ರು ಕಳಿಸಿದ್ದಾರೆ ಅಂತ ಹೇಳಿದ್ರೆ ನಿಮ್ಗೆ ಇನ್ನೂ 1 ರೂಪಾಯಿ ಕಡಿಮೆ ಮಾಡ್ತೀವಿ ಅಂತ 61 ರೂಪಾಯಲ್ಲೇ ಅವರು ಬಂದರು. ಆಮೇಲೆ ನಾವು ಇನ್ನೇನು ಬೇರೆಯವ್ರಿಗಿಂತ ಕಡಿಮೆನೇ ಆಯ್ತಲ್ಲ ಬಿಡು, 60 ರೂಪಾಯಲ್ಲಿ ಬಂದ್ರೂ 1 ರೂಪಾಯಿ ಸೇವ್ ಆಗಿದ್ರು ಒಂದು 100 kgಗೆ ಅಂದರೆ 100 ರೂಪಾಯಿ ಮಿಕ್ಕತ್ತೆ ಅನ್ನೋ ಈ ಕ್ಯಾಲ್ಕುಲೇಷನಲ್ಲಿ ನಮಗೆ ಅವ್ರು ಏನೇನು ಹೇಳಿದರು ಅದನ್ನೆಲ್ಲ ತೊಗೊಂಡಿದ್ವಿ. ಬಟ್ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿ 1 ರೂಪಾಯಿ ಇಲ್ಲಿ ಕಡಿಮೆ ಮಾಡ್ತಾರೆ. ಯಾಕೆಂತ ಹೇಳಿದರೆ ನಮಗೆ ಬೇಕಾಗಿರೋ ಡಿಸೈನ್ಸ್ ಆಗಿರ್ಬೋದು, ನಮ್ಗೆ ಇವಾಗ ಗೇಜ್ ಕಡಿಮೆಲಿ ಬೇಕಾಗಿರುತ್ತೆ. ಅವ್ರು ಏನು ಮಾಡ್ತಾರೆ, ಇಲ್ಲ ಇದು ಚೆನ್ನಾಗಿರಲ್ಲ ಇದು ತೊಗೊಳ್ಳಿ ಅಂತ ಗೇಜ್ ಜಾಸ್ತಿ ಇರೋದಕ್ಕೆ ಅಪ್ರೋಚ್ ಮಾಡ್ತಾರೆ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಸೆಂಟ್ರಲ್ಲೆಲ್ಲ ಫ್ಲವರ್ಸ್ ಹಾಕಕ್ಕೆ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರು ತೂಕದ ಲೆಕ್ಕ ಅಲ್ವಾ ಮಾಡೋದು. ಸೊ ಅವ್ರಿಗೆ ಮೇಯ್ನ್ ಏನು ತೂಕ ಬರಬೇಕು, ಅವ್ರಿಗೆ ಸೇಲ್ ಆಗಬೇಕು. ಇವ್ರು ಈ ಥರ ಬಿಸ್ನೆಸ್ ಇಟ್ಕೊಂಡಿರ್ತಾರೆ. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಇವರು ಅಂದರೆ ಯಾರು ನಮಗೆ ವೆಲ್ಡಿಂಗ್ಗೆ ಕೆಲ್ಸಕ್ಕೆ ಬರ್ತಾರಲ್ಲ, ಸೊ ಇವರು ನಮಗೆ ಆ ಅಂಗಡಿಗೆ ಕಳಿಸಿರ್ತಾರೆ, ಅವರಿಗೆ ಇವರು ಒಂದು ಸ್ವಲ್ಪ ಕಮಿಷನ್ ಕೊಟ್ಕೊಂಡಿರ್ತಾರೆ. ಬಟ್ ಇದು ನಮಗೆ ಗೊತ್ತಿರಲಿಲ್ಲ, ಇವ್ರು ಏನಕ್ಕೆ ಇಷ್ಟೊಂದು ಗೇಜ್ ಮಾಡ್ತಾ ಇದ್ದಾರೆ, ಎಲ್ಲ ಇದು ಈ ಡಿಸೈನ್ ತೊಗೊಳ್ಳಿ ಆ ಡಿಸೈನ್ ತೊಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಅನ್ನೋದು ನಮಗೆ ಒಂದು ಕ್ಯಾಲ್ಕುಲೇಷನು ಕೂಡ ನಮ್ಗೆ ಆಗಲಿಲ್ಲ. ಆಮೇಲೆ ಇಲ್ಲ ನಮ್ಮ ಹತ್ರ ಇರೋ ಬಜೆಟ್ಗೆ ಇದಿಷ್ಟೊಂದು ದುಡ್ಡು ಆಗುತ್ತೆ, ನಮ್ಗೆ ಬೇಡ ಅಂಥೇಳಿ ನಾವು ಒಂದು ಸ್ವಲ್ಪ ಗೇಜ್ ಕಡಿಮೆ ಇರೋದೇ ತೊಗೊಂಡ್ವಿ. ಆಮೇಲೆ ಇಲ್ಲ ಫ್ರಂಟೆಲ್ಲ ಆ ಡಿಸೈನ್ ಇಟ್ಕೊಳ್ಳಿ ಚೆನ್ನಾಗಿ ಕಾಣುತ್ತೆ, ಇದು ಇಷ್ಟೊಂದೆಲ್ಲ ಖರ್ಚು ಮಾಡಿ ಮನೆ ಕಟ್ತಾಯಿದ್ದೀರಾ, ಇದೆಲ್ಲ ಯಾಕೆ ಹಾಕ್ಸಲ್ಲ ಅಂತೆಲ್ಲ ಹೇಳ್ತಿದ್ರು. ನನಗೆ ಒಂದು ಕಡೆ ಅವ್ರು ಒಳ್ಳೇದು ಹೇಳ್ತಿದ್ದಾರೆ ಅಂತ ಅನ್ನೋಷ್ಟು ಒಳ್ಳೇದೇ ಹೇಳ್ತಿದ್ದಾರೆ ಅಂತ ನಾನು ನಂಬ್ತಾಯಿದ್ದೀನಿ. ಬಟ್ ಅವ್ರಿಗೆ ತೂಕ ಬರಬೇಕು, ಅವ್ರು ಅದಕ್ಕೆ ನಮ್ಗೆ ಹೇಳ್ತಾ ಇದ್ದಾರೆ ಅನ್ನೋದು ನನಗೆ ಒಂದು ತಲೆಯಲ್ಲಿ ಒಂದಿಷ್ಟು ಕೂಡ ಅನುಮಾನ ಬರಲಿಲ್ಲ. ಆಮೇಲೆ ಅವ್ರ ಜೊತೆ ಇರೋಂಥ ವ್ಯಕ್ತಿನೇ ಹೇಳಿದ್ದು, ಬಟ್ ಅವ್ರ ಹೆಸರು ಹೇಳೋದು ಬೇಡ, ಪಾಪ ಅವ್ರಿಗೆ ತೊಂದರೆ ಆಗೋದು ಬೇಡ. ಆವಾಗ ಅವರ ಶಾಪರು ಇದೆಲ್ಲ ಗಿಮಿಕ್ ಇರುತ್ತೆ, ನಮಗೆ ಸೇಲ್ ಮಾಡಿದ್ರೆ ಇಷ್ಟು ಪರ್ಸೆಂಟ್ ಅಂತ ಅವ್ರಿಗೆ ಕೊಡ್ಬೇಕು ನಾವು. ಆಮೇಲೆ ಅವರು ಅಷ್ಟೇ ನಮ್ಗೆ ಇವಾಗ ಒಂದು 50,000 ರೂಪಾಯಿ ಕಸ್ಟಮರ್ ಕಳಿಸಿದ್ರೆ ಅವ್ರಿಗೆ ನಾವು ಒಂದಿಷ್ಟು ಅಂತ ಕೊಟ್ಟಿರ್ತೀವಿ. ಮತ್ತು ಎಷ್ಟು ಆಟ ಆಡಿಸ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಏನಾದರೂ ನಾವು ಇನ್ ಕೇಸ್ ಅವ್ರಿಗೆ ಬೇಕಾಗಿದ್ದಂಥ ಐಟಮ್ಸ್ ಇವಾಗ ಅವ್ರು ಇದು ತೊಗೊಳ್ಳಿ ಡಿಸೈನ್ ಅಂದಿರ್ತಾರೆ, ನಾವು ಅದು ತೊಗೊಳಲ್ಲ, ನಾವು ಇದು ತೊಗೊಂಬಿಟ್ಟಿರ್ತೀವಿ, ಕೆಲ್ಸಕ್ಕೆ ಬರದೇ ಇರೋ ಥರ. ಈ ಥರ ಯಾಮಾರ್ಸೋದಂತೂ ತುಂಬ ಅಂದರೆ ತುಂಬ ಸ್ಕ್ಯಾಮ್ಸ್ ನಡೀತಾ ಇದೆ. ನನಗೆ ಅದನ್ನು ಕೇಳಿದಾಗ ಒಂದು ಸ್ವಲ್ಪ ಶಾಕ್ ಕೂಡ ಆಗೋಯ್ತು, ಯಪ್ಪ ಈ ಥರನೂ ಮೋಸ ಮಾಡ್ತಾರೆ ಜನ. ಮುಂದೆ 1 ರೂಪಾಯಿ ಕಡಿಮೆ ಆಗೋ ಥರ ಮಾತಾಡ್ತಾರೆ, ಇಲ್ಲ ನಿಮ್ಗಾದರೆ 10 ರೂಪಾಯಿ ಕಡಿಮೆ ಮಾಡ್ತೀನಿ, 2 ರೂಪಾಯಿ ಕಡಿಮೆ ಮಾಡ್ತೀನಿ ಅಂತ ಹೇಳ್ತಾರೆ. ನಾವು ಆ ಮಾತನ್ನು ನಂಬಿ ಅವ್ರು ಹೇಳಿದ್ದ ಅಂಗಡಿಗೆ ಹೋದರೆ ಆವಾಗ ಸ್ಕ್ಯಾಮ್ ಅನ್ನೋದು ಗೊತ್ತಾಗ್ಬಿಡುತ್ತೆ. ಆಮೇಲೆ ಅವ್ರ ಜೊತೆ ಇರೋಂಥ ವ್ಯಕ್ತಿ ನಮ್ಗೆ ಹೇಳಿದ್ದು, ಇಲ್ಲ ಸರ್ ನೀವು ನಾನು ಇಲ್ಲಿ ನಿಮ್ಗೊಂದು 5,000 ಕಡಿಮೆ ಮಾಡಬೇಕು ಅಂತ ಹೇಳಿದ್ರೆ ನಾನು ಹೇಳಿದ್ದ ಅಂಗಡಿಗೆ ಹೋಗಿ ನೀವು ವ್ಯಾಪಾರ ಮಾಡಿ, ಆವಾಗ ನಿಮಗೆ ನಾನೊಂದು 5,000 ಅಂದರೆ ನಾವೇನು ಕೆಲಸ ಮಾಡೋದಕ್ಕೆ ಇಷ್ಟು ಅಮೌಂಟು ಅಂತ ಒಪ್ಕೊಂಡಿರ್ತೀವಲ್ಲ, ಆ ಅಮೌಂಟಲ್ಲಿ ನೀವು ಒಂದು 10,000, ಇವಾಗ ಒಂದು 50,000ಕ್ಕೆ ನಾವು ಕಂಪ್ಲೀಟ್ ಬಿಲ್ಡಿಂಗ್ ಕೊಟ್ಟಿರ್ತೀವಿ, ನೀವು 40,000ನೇ ಕೊಡಿ, ನಾನು ಹೇಳಿದ ಅಂಗಡಿಗೆ ಹೋಗಿ ಅಂತ ಹೇಳ್ತಾರೆ. ಅಂದರೆ ಒಂದು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ನೀವು. ಇಲ್ಲಿ 10,000 ಬಿಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಅಲ್ಲಿ ಎಷ್ಟು ಬರ್ಬೋದು? ಈಗ ಅವ್ರಿಗೂ ಕಮಿಷನ್ ಬರುತ್ತೆ, ಪ್ಲಸ್ ಐಟಮಲ್ಲಿ ಅವರು ನಮಗೆ 2 ರುಪೀಸಿಗೆ ಸೇಲ್ ಮಾಡೋದೇನಾದರೂ ಐಟಮ್ ಇದ್ದರೆ ಇವ್ರ ಕಡೆಯಿಂದ ಹೋದರೆ 4 ರೂಪಾಯಿ ಐಟಮ್ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ 1 ರೂಪಾಯಿ ಇವ್ರಿಗೆ ಬರಬೇಕಲ್ಲ ಅದು. ಹಾಗಾಗಿ ಅವ್ರಿಗೂ ಲಾಭ ಜಾಸ್ತಿ, ಇವ್ರಿಗೂ ಲಾಭ ಜಾಸ್ತಿ. ಸೊ ಯಾವುದೇ ಕೆಲಸ ಮನೆ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು ತುಂಬ ಕೇರ್ಫುಲ್ಲಾಗಿರಿ. ನೀವು ಫಸ್ಟೇ ಮಾತಾಡ್ಕೊಳ್ಳಿ, ನಾವು ತಂದು ಕೊಟ್ಟಿದ್ದು ಮಾಡೋ ಹಾಗಿದ್ದರೆ ಮಾಡಲಿ, ಇಲ್ಲಾಂದರೆ ಬೇಡ ಅಂತ. ಇಲ್ಲ ಅಂತ ಹೇಳಿದ್ರೆ ನಾವು ಮನೆ ಕಟ್ಟೋದಕ್ಕಾಗಿ ಆಲ್ರೆಡಿ ನಾವು ತುಂಬ ಸಾಲ ಮಾಡಿರ್ತೀವಿ, ಅದು ಅವ್ರಿಗೆ ಗೊತ್ತಿರಲ್ಲ. ಎಲ್ಲ ಅವ್ರವ್ರ ಜೀವನನೇ ಆಗಲಿ ಅವ್ರವ್ರದ್ದು ಪರ್ಸ್ನಲ್ ಇದೇ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಏನೇ ಕಟ್ಟಿದ್ರು ಸೊ ನಮಗೆ ಗೊತ್ತಿರುತ್ತೆ ಅದು ನಾವು ಎಷ್ಟು ಕಷ್ಟಪಟ್ಟು ಒಂದು ಮನೆ ಕಟ್ತಾಯಿದ್ದೀವಿ ಅಂತ. ನಮ್ಮ ಕಷ್ಟನ ಅವ್ರಿಗೆ ಹೇಳಿದ್ರು ಅವ್ರು ನಂಬಲ್ಲ, ಅವ್ರಿಗೆ ಹೇಳ್ಕೊಂಡಿಲ್ಲ ಅಂದರೂ ನಂಬಲ್ಲ. ಅವ್ರಿಗೇನು ಮನೆ ಕಟ್ತಾಯಿದ್ದೀವಿ ಅಂದರೆ ಹೇ ಅವ್ರಿಗೇನು ಕಡಿಮೆ ಮನೆ ಕಟ್ತಾಯಿದ್ದಾರೆ ಅಷ್ಟೇ ಅವ್ರಿಗೆ ಗೊತ್ತಿರೋದು. ಸೊ ಅದ್ರ ಹಿಂದಿನ ಶ್ರಮ ಏನೂ ಗೊತ್ತಿರಲ್ಲ. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ನೀವು ಯಾವುದೇ ಅಂಗಡಿಗೆ ಹೋದ್ರೂ ಸೊ ಒಂದು 4-5 ಅಂಗಡಿ ವಿಚಾರಿಸಿ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಯಾವ ಕೆಲಸದವ್ರು ಅಷ್ಟೇ ಇವ್ರು ಹೇಳಿದ್ದ ಅಂಗಡಿಗೆ ಮಾತ್ರ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬ ಸ್ಕ್ಯಾಮ್ಸ್ ಇಟ್ಕೊಂಡಿರ್ತಾರೆ. ನೀವು ಬೇಕಾದರೆ ಚೆಕ್ ಮಾಡಿ, ಇವ್ರ ಅಂಗಡಿಗೆ ಹೋಗಿ ನೀವು ಪರ್ಸ್ನಲಾಗಿ ವಿಸಿಟ್ ಮಾಡಿ ನೋಡಿರ್ತೀರಲ್ಲ ಆ ಅಂಗಡಿಗೆ ಹೋಗಿ. ಇಲ್ಲಿ 1 ರೂಪಾಯಿ ಒಂದು ಸಾಮಾನಲ್ಲಿ ಕಡಿಮೆ ಮಾಡಿದರೆ ಇನ್ನೊಂದು ಐಟಮಲ್ಲಿ ಇನ್ನೊಂದು ರೂಪಾಯಿ ಜಾಸ್ತಿನೇ ಮಾಡಿಬಿಟ್ಟಿರ್ತಾರೆ. ಈ ಥರ ನಡೀತಾ ಇರುತ್ತೆ. ಆದಷ್ಟು ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಮನೆಗೆ ಕೆಲಸ ಮಾಡಬೇಕಾದ್ರೆ ಫಸ್ಟೇ ಹೇಳ್ಬಿಡಿ ಅವ್ರಿಗೆ, ನಾನು ತಂದುಕೊಟ್ಟಿದ್ದ ಐಟಮು ನಾವು ಇಷ್ಟು ಬಜೆಟಲ್ಲಿದ್ದೀವಪ್ಪ, ನಾವು ಈ ಥರ ತಂದುಕೊಡ್ತೀವಿ, ಮಾಡಿಸ್ಕೊಳ್ಳಿ, ಮಾಡ್ತೀರಾ ಇಲ್ವಾ ಅಂತ ಫಸ್ಟೇ ತಿಳ್ಕೊಂಡು ಕೈ ಹಾಕಿ. ಇಲ್ಲ ಅಂದರೆ ಇವತ್ತು ನಾನು ಏನು ಮೋಸ ಹೋಗಿದ್ದೀನಿ ಅದು ನೀವು ಮೋಸ ಹೋಗ್ತೀರಾ. ಸೊ ಆ ಥರ ಹೋಗೋದು ಬೇಡ. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ನಾನು ತಂದುಬಿಟ್ಟಿದ್ದೀನಿ, ಅದ್ರ ಬಗ್ಗೆ ಯೋಚನೆ ಮಾಡಿದ್ರು ನನ್ನ ಅಮೌಂಟ್ ರೀಫಂಡ್ ಆಗೋಲ್ಲ. ಸೊ ಅದ್ರ ಬಗ್ಗೆ ಇಗ್ನೋರ್ ಮಾಡದೆ ಇರೋಕ್ಕೂ ಆಗಲ್ಲ. ಸೊ ಒಂದು ಸತಿ ಕೈ ಸುಟ್ಕೊಂಡ್ರೇ ಅಲ್ವಾ ನೆಕ್ಸ್ಟ್ ಏನೇ ಮಾಡಿದ್ರು ಅದಕ್ಕೆ ಅನುಭವ ಆಗೋದು. ಸೊ ನನಗಾಗಿರೋ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಂತರ ನೀವು ಯಾರೂ ಮೋಸ ಹೋಗಬೇಡಿ. ಸ್ಪೆಷಲಿ ಹಳ್ಳಿ ಕಡೆ, ಬೆಂಗಳೂರಲ್ಲೆಲ್ಲ ಆದರೆ 10 ಅಂಗಡಿ ಇರುತ್ತೆ, ಒಂದು ಏರಿಯಾದಲ್ಲಿ ಒಂದೊಂದು ಇರುತ್ತೆ. ಅವರು ಮೋಸ ಮಾಡೋಕ್ಕೆ ನಮಗೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಗೊತ್ತು ಅವ್ರ ಕಸ್ಟಮರ್ ಹೊರ್ಟೋಗ್ತಾರೆ ಅಂತ. ಒಂದೇ ಕ್ರಾಸಲ್ಲಿ ಒಂದು 10 ಬಿಲ್ಡಿಂಗಲ್ಲಿ ಇರ್ತಾರೆ, ಒಂದೇ ರೋಡಲ್ಲಿ ಒಂದು 5 ಅಂಗಡಿ ಇಟ್ಕೊಂಡಿರ್ತಾರೆ. ಅದಕ್ಕೆ ಅವರಷ್ಟು ಸ್ಕ್ಯಾಮ್ ಮಾಡೋಕ್ಕಾಗಲ್ಲ ಅಲ್ಲಿ. ಇಲ್ಲೇನಪ್ಪ ಅಂತ ಹೇಳಿದ್ರೆ ನಾವು ತುಂಬ ಹಳ್ಳೀಲಿರ್ತೀವಿ. ಹಳ್ಳೀಲಿರ್ತೀವಿ ಅಂದರೆ ನಾವು ಸಿಟಿ ಕಡೆ ಬಂದರೆ ಸಿಟಿಗೆ ಒಂದೇ ಅಂಗಡಿ ಈ ಥರ ಆಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಇಲ್ಲಿ ಈ ಥರ ನಡೆದೇ ನಡೆಯುತ್ತೆ ಹಳ್ಳಿ ಕಡೆ. ಹಳ್ಳಿ ಕಡೆ ನಮ್ಮಂಥ ಜನ ನಾವು ಮೋಸ ಹೋಗ್ತಾನೆ ಇರ್ತೀವಿ. ನಾವು ಏನೇ ಕೇರ್ಫುಲ್ಲಾಗಿರಬೇಕು ಅಂದರೆ ಇವತ್ತು ನಾನು ಹೋಗಿದ್ದೀನಿ, ನಾಳೆ ಇನ್ನೊಬ್ರು ಹೋಗ್ತಾರೆ, ಈ ಥರ ಆಗಬಾರ್ದು ಅನ್ನೋ ಉದ್ದೇಶಕ್ಕಷ್ಟೇ ಈ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ಸೊ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. Thank you for watching.